ಸಂಸ್ಕೃತಿಗೆ ಹೆಸರಾಗಿರ್ತಕ್ಕಂಥ ನಮ್ಮ ನಾಡನ್ನು ನಾವೆಲ್ಲರೂ ಕೂಡ ಉಳಿಸುವಂಥ ಕೆಲಸ ಮಾಡಬೇಕು. ಇವತ್ತು ನಮ್ಮ ಎಲ್ಲ ಸಂಸ್ಕೃತಿಗೂ ಕೂಡ ಅಪಾರವಾದ ಗೌರವ ಮನ್ನಣೆ ಇಡೀ ದೇಶದಲ್ಲೇ ಸಿಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಆ ರೀತಿಯಲ್ಲಿ ಮೈಸೂರು ಪರಂಪರೆಯಲ್ಲಿ ನಾವೆಲ್ಲ ಮಹಾರಾಜರು ಏನು ನಮ್ಮನ್ನೆಲ್ಲ ಕಟ್ಟಿ ಒಂದು ನಾಡನ್ನು ಕಟ್ಟಿ ಇವತ್ತು ಅಲ್ಲಿಯ ಮೈಸೂರಿನ ವಸ್ತ್ರ ಇರ್ಬೋದು, ಎಲ್ಲದಕ್ಕೂ ಕೂಡ ಇವತ್ತು ಅಪಾರವಾದ ಗೌರವ ಇಡೀ ದೇಶದಲ್ಲೇ ಇರ್ತಕ್ಕಂಥದ್ದನ್ನ ನಾವು ನೋಡಿದಾಗ ಖಂಡಿತ ನಾವೆಲ್ಲರೂ ಕೂಡ ಪುಣ್ಯವಂತರು ಅಂತ ಮೊದಲನೇದಾಗಿ ಹೇಳ್ತಾ, ಇವತ್ತೇನು 1950ರಲ್ಲಿ ಗಣತಂತ್ರ ವ್ಯವಸ್ಥೆ ಬಂದಂಥ ಸಂದರ್ಭದಲ್ಲಿ ಆವಾಗ ಪ್ರಾಂತ್ಯಗಳಾಗಿ ವಿಭಜನೆಯಾಗಿ ಇವತ್ತು ಅಲ್ಲಿಯ ಭಾಷೆ ಮತ್ತು ಅಲ್ಲಿಯ ಸಂಸ್ಕೃತಿ ಆಧಾರದ ಮೇಲೆ ರಾಜ್ಯಗಳನ್ನಾಗಿ ವಿಂಗಡಿಸಿ ಮೊದಲನೇದಾಗಿ ನಮ್ಮದು ಮೈಸೂರು ಪ್ರಾಂತ್ಯವಾಗಿ ಹೊರಹೊಮ್ಮಿ ನಂತರ 1956ರಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಅವರ ಉದ್ಘಾಟನೆಗೊಂಡಂಥ ಮೈಸೂರು ರಾಜ್ಯ ಮೊದಲಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ನಿಜಲಿಂಗಪ್ಪನವರ ಮುಖ್ಯಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ರಾಜ್ಯಪಾಲರಾದಂಥ ಮೈಸೂರು ಒಡೆಯರಾದಂಥ ಜಯಚಾಮರಾಜೇಂದ್ರ ಒಡೆಯರವರ ಸಮಕ್ಷಮದಲ್ಲಿ ಇವತ್ತು ಮೈಸೂರು ರಾಜ್ಯವಾಗಿ ಅದು ಹೊರಹೊಮ್ಮಿ ನಂತರ 1973ರಲ್ಲಿ ನವೆಂಬರ್ 1ನೇ ತಾರೀಕು ಸನ್ಮಾನ್ಯ ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಕರ್ನಾಟಕ ಅಂತಕ್ಕಂಥ ಹೆಸರು ಇವತ್ತು ನಮ್ಮೆಲ್ಲರಿಗೂ ಕೂಡ ಬಂದಂಥದ್ದನ್ನ ನಾವು ನೋಡಿದಾಗ ಖಂಡಿತ ಇವತ್ತು ನಾಡನ್ನು ಕಟ್ತಕ್ಕಂಥ ಕೆಲಸ ಇವತ್ತು ಕೆಂಪೇಗೌಡರಿಂದ ಹಿಡಿದು ಹಲವಾರು ಮಹನೀಯರು, ಕುವೆಂಪು ಅವರು ನಾಡಿನ ಬಗ್ಗೆ ಹೆಚ್ಚಿನ ಅಪಾರವಾದಂಥ ಒಂದು ಹಿರಿಮೆಯನ್ನು ಕೊಟ್ಟಂಥವ್ರು ಕುವೆಂಪು ಅವರು. ಇಂಥವ್ರನ್ನೆಲ್ಲ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಳೋದ್ರ ಜೊತೆಯಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಹೆಸರಾದಂಥ ಬೀಡು ನಮ್ಮ ಚಿಕ್ಕನಾಯಕನಹಳ್ಳಿ. ಇಲ್ಲಿ ತಿ.ನಂ. ಶ್ರೀ ಅವರು ಇರ್ಬೋದು, ಸಿ.ಬಿ. ಮಲ್ಲಪ್ಪನವ್ರು ಇರ್ಬೋದು, ಮತ್ತು ಸಾಶಿ ಮರಳಯ್ಯನಂಥ ಖ್ಯಾತಿ ಸಾಹಿತಿಗಳಿರ್ಬೋದು, ಪು.ತಿ. ನರಸಿಂಹಾಚಾರ್ಯ, ಡಿ.ಎಲ್. ನರಸಿಂಹಾಚಾರ್ಯ ಇರ್ಬೋದು, ಮತ್ತು ನಮ್ಮ ಗಾರ್ಡಿಗ ಅಂದಿನಕೆರೆ ಕರಿಯಣ್ಣವ್ರು ಇರ್ಬೋದು, ಮತ್ತು ನಮ್ಮ ಖ್ಯಾತ ಇವನು ಸೋಪಾನ ಪದದ ಕದ್ರಮ್ಮನವ್ರು ಇರ್ಬೋದು, ಮತ್ತು ಮದನಮಡು ಶಾಮಣ್ಣವ್ರು ಇರ್ಬೋದು, ಮತ್ತು ಭಾಷಾ ತಜ್ಞರಾದಂಥ ಲಿಂಗದೇವರ ಹಳಮನೆಯವರು ಇರ್ಬೋದು, ಸೂಫಿ ಸಂತರಾದಂಥ ಅಬ್ದುಲ್ ಹಮೀದ್ ಅವರು, ಇಂಥ ಮಹನೀಯರೆಲ್ಲರೂ ಕೂಡ ಇರತಕ್ಕಂಥ ಈ ನಮ್ಮ ಚಿಕ್ಕನಾಯಕನಹಳ್ಳಿ ಬೀಡು ನಾವೆಲ್ಲ ಈ ಕಲೆ ಮತ್ತು ಸಂಸ್ಕೃತಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟಂಥದ್ದು. ಈಗ ಸಿ.ಬಿ. ಮಲ್ಲಪ್ಪನವರು ಅವರು ಏನಾದರೂ ಕೂಡ ಪಾತ್ರವನ್ನು ವಹಿಸಿದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರೇ ಬೆರಗಾಗ್ತಕ್ಕಂಥ ರೀತಿಯಲ್ಲಿ ಅವರ ಅಭಿನಯವನ್ನು ನಾವು ಕಾಣ್ತಾ ಇದ್ವಿ ಅಂತಕ್ಕಂಥದ್ದನ್ನ ಹಿರಿಯರು ಹೇಳೋದನ್ನು ನಾವೆಲ್ಲರೂ ಕೂಡ ಕೇಳಿದ್ವಿ. ಮತ್ತು ನಮ್ಮಲ್ಲಿ ಶಾಂತವೀರ ಸ್ವಾಮಿ ಗದ್ಗೆ ಇರ್ಬೋದು, ಮತ್ತು ಇನ್ನು ನಮ್ಮಲ್ಲಿ ತಾತಯ್ಯನ ಗೋರಿ, ಇವೆಲ್ಲ ಕೂಡ ಆದರ್ಶಪ್ರಾಯವಾಗಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಭವಿಷ್ಯದಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ ಮಲ್ಲಿಂಗನ ಕಣಿವೆ, ಮತ್ತು ಬೋರನ ಕಣಿವೆ ಇರ್ಬೋದು, ರಾಮೇಶ್ವರ ವಜ್ರ, ಗೋಡೆಕೆರೆ, ಪಂಕಜ್ನಳ್ಳಿ, ಶೆಟ್ಟಿಕೆರೆಯ ನಮ್ಮ ಯೋಗ ಮಾಧವ ದೇವಸ್ಥಾನ, ಇಂಥ ಎಲ್ಲ ಸೂಫಿ ಏಳು ಸೋಪಾನದ ಬಾವಿ ಅಂದಿನಕೆರೆಯಲ್ಲಿ, ಇವೆಲ್ಲ ಒಂದೊಂದು ಭಾಗದಲ್ಲಿ ಒಂದೊಂದು ವಿಶೇಷತೆ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥದ್ದು ನಾವೆಲ್ಲ ಕಂಡಾಗ ಇದೆಲ್ಲನೂ ಕೂಡ ಉಳಿಸ್ಕೊಂಡು ಕಲೆ, ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನ ಒಳಗೊಂಡಂಥ ನಾಡು ಕರ್ನಾಟಕ ನಾಡು. ಈ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಕೂಡ ಪುಣ್ಯವಂತರು. ಇಲ್ಲಿಯ ನೆಲ, ಜಲ, ಭಾಷೆಗೆ ನಾವೆಲ್ಲರೂ ಕೂಡ ಗೌರವ ಕೊಟ್ಕೊಂಡು ಇಲ್ಲಿಯ ಸಂಸ್ಕೃತಿ ಪರಂಪರೆಯನ್ನು ಉಳಿಸ್ಕೊಂಡು ಹೋಗುವಂಥ ಕೆಲಸ ಈಗಿನ ಯುವ ಪೀಳಿಗೆ ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನಾದರೂ ಕೂಡ ಹೇಳ್ತಾ, ಇವತ್ತೇನು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ತಾಯಿ ಭುವನೇಶ್ವರಿಯ ಆಶೀರ್ವಾದ, ತಾಯಿ ಭುವನೇಶ್ವರಿಯ ಒಂದು ಏಳಿಗೆಯನ್ನು ನಾವೆಲ್ಲರೂ ಎತ್ತಿಡಿತಕ್ಕಂಥ ಕೆಲಸವನ್ನು ನಾವು ಮಾಡೋಣ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಹೇಳ್ತಾ, ಸರ್ವರಿಗೂ ಕೂಡ 70ನೇ ವರ್ಷದ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಕನ್ನಡ ಮಾತೆ.